ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ಎಲಿಮಿನೇಟರ್ ಆಗ್ತಿರೋದು G T versus M I ನ ಮ್ಯಾಚ್ ಡೇ ಪ್ರಿವ್ಯೂಗಳಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಅಲ್ಲಿ ಆಗ್ತಿರೋದೇ ರೀತಿಯ win prediction, playing eleven analysis. Yes, ಇವತ್ತಿನ ಮ್ಯಾಚ್ ವಿನ್ ಆದವರು ಸ್ಟ್ರೇಟ್ ಅವೇ ಪಂಜಾಬ್ ಕಿಂಗ್ಸ್ ಜೊತೆ ಸೆಮಿಫೈನಲ್ ಆಟ ಆಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದು ಯಾವ ಟೀಮ್ ಆಟ ಆಡಬಹುದು, ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ ಎಲ್ಲವನ್ನ, ಪಿಚ್ ರಿಪೋರ್ಟ್ಸ್ ಎಲ್ಲವನ್ನ ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಅವೇ ಹೋಗೋದಾದ್ರೆ ನಮ್ಮ ಎಂ ಐ ಅದೇ ರೀತಿಯಾಗಿ ಜಿ ಟಿ ಎಲ್ಲಿ ಆಡ್ತಾ ಇದೆ ಅಂತ ಕೇಳಿದ್ರೆ, ಎಸ್, ಸೇಮ್ ಸ್ಟೇಡಿಯಂ ಪಂಜಾಬ್ನ ಚಂಡೀಗಢ ನ್ಯೂ ಚಂಡೀಗಢ ಸ್ಟೇಡಿಯಂ ಅಲ್ಲಿ ಮಲ್ಲಾಪುರದಲ್ಲಿ ಆಟ ಆಡ್ತಿರುವಂತ ಈ ಮ್ಯಾಚ್ ಅಲ್ಲಿ ಅಲ್ಲಿ ಮೇನ್ ಆಗಿ ಕ್ರೂಷಲ್ ಆಗುತ್ತೆ. ಎಸ್, ಟಾಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕ್ರೂಷಲ್ ಆಗೋದಂತ ಹೌದು. ನಿನ್ನೆ ಯಾವ ರೀತಿ ತೀರಾ ಒಂದ್ ಸೈಡ್ ಮ್ಯಾಚ್ ನಮ್ಮ ಆರ್ ಸಿ ಬಿ ಮಾಡ್ಬಿಡ್ತು, ಅದೇ ರೀತಿಯಾಗಿ ಏನಾದ್ರೂ ಯಾವ್ದೇ ಒಂದು ಟೀಮ್ ಆದ್ರೂ ಇವತ್ತಿನ ಮ್ಯಾಚ್ ಅಲ್ಲಿ ಟಾಸ್ ವಿನ್ ಆದ್ರೆ ನನ್ನ ಪ್ರಕಾರ ಆ ಟೀಮ್ ಕೂಡ ಒಂದ್ ಸೈಡ್ ಮಾಡುವಂತ ಹೆಚ್ಚಿನದಾಗಿ ಪ್ರಾಬಬ್ಲಿ ಚಾನ್ಸಸ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಎರಡು ಟೀಮ್ ಕೂಡ ಸಾಲಿಡ್ ಬೌಲಿಂಗ್ ಅಟ್ಯಾಕ್ ಇರುವಂತದ್ದು. ಎಸ್, ಈ ಕಡೆ ಮುಂಬೈ ಕಡೆ ಮಾತಾಡೋದಾದ್ರೆ ಜಸ್ಪ್ರೀತ್ ಬುಮ್ರಾ, ದೀಪಕ್ ಚಾಹರ್, ಅದೇ ರೀತಿ ಟ್ರೆಂಟ್ ಬೋಲ್ಟ್. ಅವ್ರ ಕಡೆ ನೋಡ್ತಾ ಇದ್ರೆ ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ಅದೇ ರೀತಿಯಾಗಿ ಸಾಯಿ ಕಿಶೋರ್, ರಶೀದ್ ಖಾನ್ ಅಂತ ಮೇನ್ ಬೌಲರ್ಸ್ ಗಳಿರೋದು. ನನ್ನ ಪ್ರಕಾರ ಜಿ ಟಿ ಅದೇ ರೀತಿ ಎಂ ಐ ಎರಡು ಕೂಡ ಬೌಲಿಂಗ್ ಅಲ್ಲಿ ಆನ್ ಟಾಪ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ಎಂ ಐ ಅದೇ ರೀತಿ G T fast bowling line up ಅಲ್ಲಿ ನೋಡ್ತಾ ಇದ್ರೆ ಎಂ I the seniors ಗಳದ್ದೇ ಹೆಚ್ಚಿನದಾಗಿ ಮೇಲ್ಗೈ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಬೂಮ್ರಾ, ಅದೇ ರೀತಿ ಟ್ರೆಂಟ್ ಬೋಲ್ಟ್, ದೀಪಕ್ ಚಹರ್ ಇಲ್ಲಿ ಎಕ್ಸ್ಪೀರಿಯನ್ಸ್ ಸಿಕ್ಕಾಪಟ್ಟೆ ಕಡಿಮೆ ಇದೆ ಅಂತಾನೆ ಹೇಳ್ಬೋದು. ಪ್ರಸಿದ್ಧ ಕೃಷ್ಣ ಅದೇ ರೀತಿ ಮೊಹಮ್ಮದ್ ಸಿರಾಜ್ ಮೇನ್ ಆಗಿ ಕಗಿಸೋ ರಬಾಡ ಅವರು ಮಿಸ್ ಔಟ್ ಆಗಿರೋದನ್ನ ಡಬ್ಲ್ಯೂ ಟಿ ಸಿ ಫೈನಲ್ ಇಲ್ಲಿ ಮೇನ್ ಹಾಕೊಂಡು ಎಂ I ನ ಬೌಲಿಂಗ್ ಲೈನ್ ಅಪ್ ಸಿಕ್ಕಾಪಟ್ಟೆ ಖಡಕ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕೆ ನನ್ನ ಪ್ರಕಾರ ನೋಡ್ತಾ ಇದ್ರೆ ಎಂ I ನ ಬೌಲಿಂಗ್ ಅಟ್ಯಾಕ್ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಾ ಇದೆ ಇಲ್ಲಿ ಜಿ ಟಿ ಕಂಪ್ಯಾರಿಟಿವ್ಲಿ ನೋಡ್ತಾ ಇದ್ರೆ. ಇಲ್ಲಿ ಮೇನ್ ಆಗಿ ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ ಪ್ರಸಿದ್ಧ ಕೃಷ್ಣ ಅವರು. ಎಸ್, ಪ್ರಸಿದ್ಧ ಕೃಷ್ಣ ಅವರು ಸಾಲಿಡ್ ಅಂದ್ರೆ ಒಳ್ಳೆ ಪರ್ಪಲ್ ಕ್ಯಾಪ್ ಹೋಲ್ಡರ್ ಹಾಕೊಂಡು ಲೀಡಿಂಗ್ ಫ್ರಮ್ the front ಹಾಕೊಂಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಜಿ ಟಿ ಕಡೆ ನೋಡ್ತಾ ಇದ್ರೆ ಮೊಹಮ್ಮದ್ ಸಿರಾಜ್ ಒಂಥರ ಒಂದ್ ಓವರ್ ಹಾಕಿದ್ರೆ ಮತ್ತೊಂದು ಓವರ್ ಅಲ್ಲಿ ವಿಕೆಟ್ ಲೆಸ್ ಹೋಗೋದು, ಸಿಕ್ಕಾಪಟ್ಟೆ ಹೊಡೆಸ್ಕೊಳ್ತಿರೋದು ಅಂತಾನೆ ಹೇಳ್ಬೋದು. ಸಾಯಿ ಕಿಶೋರ್ ಅವರು ಕೂಡ ಎಕಾನಮಿಕಲ್ ಬೌಲರ್ ಹಾಕೊಂಡು ವಿಕೆಟ್ ನ ಹಾಕ್ತಿರೋದು ಜಿ ಟಿ ಕಡೆಗೆ. ಈ ಕಡೆ ಮೇನ್ ಆಗಿ ಎಂ ಐ ಕಡೆ ಬರ್ತಾ ಇದೆ ಮೇನ್ ಆಗಿ ಬ್ಯಾಟಿಂಗ್. ಎಸ್, ಬ್ಯಾಟಿಂಗ್ ಸ್ಟ್ರೆಂತ್ ಎರಡು ಟೀಮ್ ನಂದು ಕೂಡ ಸಾಲಿಡ್ ಹಾಕೊಂಡಿದೆ. ಮೇನ್ ಆಗಿ ಜಿ ಟಿ, ಎಸ್, ಶುಭ್ಮನ್ ಗಿಲ್, ಅದೇ ರೀತಿಯಾಗಿ ಜೋಸ್ ಬಟ್ಲರ್, ಸಾಯಿ ಸುದರ್ಶನ್. ಎಸ್, ಈ ಮೂರು ಜನ ಒಂಥರ ಸಾಲಿಡ್ ಫಾರ್ಮ್ ಅಲ್ಲಿ ಇರೋದು ಜಿ ಟಿ ಕಡೆ ನೋಡ್ತಾ ಇದ್ರೆ. ಶುಭ್ಮನ್ ಗಿಲ್ ಅದೇ ರೀತಿ ಸಾಯಿ ಸುದರ್ಶನ್ ಅಂತೂ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ನ ಬಾರಿಸ್ತಿರೋದು ಸಾಯಿ ಸುದರ್ಶನ್ ನೋಡ್ತಾ ಇದ್ರೆ. ಎಸ್, ಮೇನ್ ಆಗಿ ಸಾಯಿ ಸುದರ್ಶನ್ ಜಿ ಟಿ ಕಡೆಗೆ ಹೆಚ್ಚಿನದಾಗಿ ಬ್ಯಾಟಿಂಗ್ ಒಲವು ಇದೆ. ಬಟ್ಲರ್ ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಒಂದೊಂದ್ ಮ್ಯಾಚ್ ಆಟ ಆಡಿದ್ರೆ ಒಂದ್ ಮ್ಯಾಚ್ ಆಟ ಆಡಲ್ಲ. ಸಾಯಿ ಸುದರ್ಶನ್ ಹಂಗಲ್ಲ, ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ನ ಬಾರಿಸ್ತಿರೋದ್ರಿಂದ ನನ್ನ ಪ್ರಕಾರ ಹೆಚ್ಚಿನದಾಗಿ ಸಾಯಿ ಸುದರ್ಶನ್ ಜಿ ಟಿ ಕಡೆಗೆ ಟಾಪ್ ಆಫ್ the order ಅಲ್ಲಿ ಪ್ರಮೋಟ್ ಆಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಎಂ ಐ ಕಡೆ ನೋಡ್ತಾ ಇದ್ರೆ Suryakumar Yadav, yes, leading from the front ಆಗಿದ್ದು ಸೂರ್ಯಕುಮಾರ್ ಯಾದವ್ ಅವರು ಆರೆಂಜ್ ಕ್ಯಾಪ್ ಹೋಲ್ಡರ್ ಅಲ್ಲಿ ಇರೋದು.
ರೋಹಿತ್ ಶರ್ಮಾ, ರಿಟೆಂಗ್ಟನ್, ಅದೇ ರೀತಿಯಾಗಿ will Jacks ಅವ್ರ ತನಕ ಕೂಡ ಒಳ್ಳೆ ಅಂದ್ರೆ ಓವರ್ಸೀಸ್ ಪ್ಲೇಯರ್ಸ್ ಗಳ ಹಾವಳಿ. Will Jacks ಬರ್ದೇ ಇದೆ ನನ್ನ ಪ್ರಕಾರ ಜಾನಿ ಬೆಸ್ಟ್ ಅವ್ರು ಇರೋದ್ರಿಂದ ಜಾನಿ ಬೆಸ್ಟ್ ಅವ್ರು ನನ್ನ ಪ್ರಕಾರ ನಂಬರ್ ತ್ರೀ ಅಲ್ಲಿ ಬರುವಂತ ಸಾಧ್ಯತೆ ಇದೆ. ಮೇನ್ ಹಾಕೊಂಡು ಇಲ್ಲಿ ಸೂರ್ಯಕುಮಾರ್ ಯಾದವ್ ಅವರ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿರೋದ್ರಿಂದ, ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ಬಾರಿಸ್ತಿರೋದ್ರಿಂದ ಮುಂಬೈ ಸಿಕ್ಕಾಪಟ್ಟೆ ಮೇಲ್ಗೈ ಇದೆ ಅಂತಾನೆ ಹೇಳ್ಬೋದು ಇಲ್ಲಿ ಮುಂಬೈ ಟೀಮ್ ಒಂದು. ಇಲ್ಲಿ ನೋಡ್ತಾ ಇದ್ರೆ ರೋಹಿತ್ ಶರ್ಮಾ ಅವರು ಒಂದು ಪಾರ್ಟಿಗೆ ಬಂದ್ರೆ ಮತ್ತೆ ಎಲ್ಲ ಕೂಡ ಒಂಥರ ಸಾಲಿಡ್ ಹಾಕೊಂಡಿದೆ ಮುಂಬೈ ಕಡೆ ನೋಡ್ತಾ ಇದ್ರೆ. ಇಲ್ಲಿ ಜಿ ಟಿ ಕಡೆ ಮೇನ್ ಆಗಿ ಸಾಯಿ ಸುದರ್ಶನ್ ಇವ್ರದ್ದು top of the three batters ಗಳನ್ನ ಏನ್ ಕಿತ್ತ ಹಾಕಿದ್ರೆ ಮುಗೀತು, ಜಿ ಟಿ ಕತೆ ಬಾಟಮ್ ಅಲ್ಲಿ ಕೊಚ್ಕೊಂಡ್ ಬಿಡತ್ತೆ ಅಂತಾನೆ ಹೇಳ್ಬೋದು ಈ ಜಿ ಟಿದು. ಮತ್ತೆ ಯಾರಿಂದನೂ ಕೂಡ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಏನು ಬರ್ತಾನೆ ಇಲ್ಲ. ಅಲ್ಲಿ ಪಿಚ್ ಕಡೆ ಬರ್ತಾ ಇದೆ. ಎಸ್, ಚೇಸಿಂಗ್ ಯಾಕಪ್ಪ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದ್ ಟೀಮ್ ಏನಾದ್ರು ಬೌಲಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಟ್ರಬಲ್ ಮಾಡಾಕ್ ಬಿಟ್ರೆ ಅಪೋಸಿಷನ್ ಬ್ಯಾಟರ್ಸ್ ಗಳಿಗೆ ಸಿಕ್ಕಾಪಟ್ಟೆ ಲೋ ಸ್ಕೋರ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಆ ಪಿಚ್ಚೆ ಆ ರೀತಿ ಇದೆ. ಅಂದ್ರೆ ಬೇಗ ಸಿಕ್ಕಾಪಟ್ಟೆ ಅನ್ಇವನ್ ಬೌನ್ಸ್ ಅದೇ ರೀತಿಯಾಗಿ ತಿರುಗತ್ತೆ, ಸಿಕ್ಕಾಪಟ್ಟೆ ಸ್ಪಿನ್ನರ್ಸ್ ಗಳಿಗೆ ಒಳ್ಳೆ ಸಾಥಿದೆ ಅಂತಾನೆ ಹೇಳ್ಬೋದು. ಇನ್ನು ಯಾವ ರೀತಿ ಸುಯಶ್ ಶರ್ಮಾ ಅವ್ರು ಹಾಕಿದ್ರು ಅದೇ ರೀತಿಯಾಗಿ ನನ್ನ ಪ್ರಕಾರ ಟಾಸ್ ವಿನ್ ಆದವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆನೆ ಹೋಗ್ತಾರೆ. ಅದೇ ರೀತಿಯಾಗಿ ಅಲ್ಲಿ first average first inning score ಏನು ಡಿಫೆಂಡ್ ಮಾಡಬೇಕು ಅಂತ ಹೇಳಿ ನೂರ ಎಂಬತ್ತರಿಂದ ನೂರ ತೊಂಬತ್ತು ಹೊಡೆದ್ರು ಕೂಡ ಡಿಫೆಂಡ್ ಮಾಡ್ಕೊಳ್ಳುವಂತ ಕೆಪಬಿಲಿಟಿ ಇದೆ ಎರಡು ಟೀಮ್ಗೂ ಕೂಡ. ಆ ರೀತಿ ಸಾಲಿಡ್ ಬೌಲಿಂಗ್ ಲೈನ್ ಅಪ್ ಇಟ್ಕೊಂಡಿರೋದ್ರಿಂದ ನನ್ನ ಪ್ರಕಾರ ಎರಡು ಟೀಮ್ ಕೂಡ ಒಂಥರ ಸಿಕ್ಕಾಪಟ್ಟೆ ಅಂದ್ರೆ ಎಲಿಮಿನೇಟರ್ ಅಂತ ಬಂದ್ರೆ ಒಂದ್ ಸೈಡ್ ಆಗೋದಂತೂ ಪಕ್ಕಾ ಆಗಿತ್ತು. ಆದ್ರೆ ಇದು ಎರಡು ನೋಡ್ತಾ ಇದ್ರೆ ತೀರಾ ಒಂದ್ ಸೈಡ್ ಅಂತೂ ಆಗಿಲ್ಲ, ಕೊನೆ ಓವರ್ ತನಕ ಕೂಡ ಹೋಗೋದಂತೂ ಹೌದು. ಆ ರೀತಿ ಕಂಪ್ಯಾರಿಟಿವ್ಲಿ ಎರಡು ಟೀಮ್ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ರೋಹಿತ್ ಶರ್ಮಾ ಅದೇ ರೀತಿಯಾಗಿ ರಿಟೆಂಗ್ಟನ್ ಅವರು ಎಂ ಐ ಕಡೆ ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ will Jacks ಅಥವಾ ಜಾನಿ ಬೆಸ್ಟ್ ಅವ್ರು ಬರ್ಬೋದು. ನನ್ನ ಪ್ರಕಾರ will Jacks ಅವರೇ ಬರ್ತಾರೆ. ನಂಬರ್ ಫೋರ್ ಅಲ್ಲಿ ಸೂರ್ಯ, ನಂಬರ್ ಫಿಫ್ತ್ ಅಲ್ಲಿ ತಿಲಕ್, ಹಾರ್ದಿಕ್ ಪಾಂಡ್ಯ, ನಮನ್ ಧೀರ್ ಅವರು, ಮಿಚೆಲ್ ಸ್ಯಾಂಟ್ನರ್, ದೀಪಕ್ ಚಾಹರ್, ಅದೇ ರೀತಿ ಟ್ರೆಂಟ್ ಬೋಲ್ಟ್, ಜಸ್ಪ್ರೀತ್ ಬುಮ್ರಾ. ಇದು ಪ್ಲೇಯಿಂಗ್ ಲೆವೆನ್ ಆಗಿದೆ ಮುಂಬೈ ಇಂಡಿಯನ್ಸ್. ಅದೇ ರೀತಿ ಜಿ ಟಿ ಕಡೆ ಬರ್ತಾ ಇದೆ ಶುಭ್ಮನ್ ಗಿಲ್, ಅದೇ ರೀತಿ ಸಾಯಿ ಸುದರ್ಶನ್ opener, Jos Buttler, Shahrukh Khan, Rutherford, Washington Sundar, Rahul Tewatia, Rashid Khan, Prasidh Krishna, Mohammed Siraj, ಅದೇ ರೀತಿ ಸಾಯಿ ಕಿಶೋರ್ ಅವರ ಪ್ಲೇಯಿಂಗ್ ಲೆವೆನ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಇವ್ರ ಕಡೆ ಜಿ ಟಿ ಕಡೆ ಎಕ್ಸ್ಪೀರಿಯನ್ಸ್ ಬೌಲರ್ಸ್ ಗಳು ಇಲ್ಲದೆ ಇದ್ರು ಕೂಡ ವಿಕೆಟ್ ಟೇಕರ್ ಆಗಿಕೊಂಡು ಇಲ್ಲಿ ಪ್ರಸಿದ್ಧ ಕೃಷ್ಣ ಅವರು ಮೇನ್ ಆಗಿರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇವ್ರದ್ದು ಕೂಡ ಒಂಥರ ಸಾಲಿಡ್ ಹಾಕೊಂಡಿದೆ ಜಿ ಟಿ ಕೂಡ, ಹೇಳುವಷ್ಟೇನು ಕಳಪೇನಿಲ್ಲ. ಬೌಲಿಂಗ್ ಅದೇ ರೀತಿ ಬ್ಯಾಟಿಂಗ್ ಮೇನ್ ಆಗಿ ಸ್ಟ್ರೆಂತ್ ಇವ್ರದ್ದು ಅಂತಾನೆ ಹೇಳ್ಬೋದಾಗಿದೆ ಜಿ ಟಿ ಕಡೆ ನೋಡ್ತಾ ಇದ್ರೆ. ಇವತ್ತಿನ ಮ್ಯಾಚ್ ಯಾರು ವಿನ್ ಆಗ್ಬೋದು ಅಂತ ಕೇಳಿದ್ರೆ ನನ್ನ ಪ್ರಕಾರ ಇವತ್ತು ಜಿ ಟಿ ವಿನ್ ಆಗುವಂತ ಸಾಧ್ಯತೆ ಇದೆ. ಎಂ ಐ ಇವತ್ತು ಎಲಿಮಿನೇಟರ್ ಅಲ್ಲಿ ಮುಗ್ಗರಿಸುತ್ತೆ ಅಂತ ನೋಡೋಣ. ಇವತ್ತಿನ ಮ್ಯಾಚ್ ಜಿ ಟಿ ವಿನ್ ಆಗತ್ತೆ, ವಿನ್ ಪ್ರಿಡಿಕ್ಷನ್ ಕಡೆ ಬರ್ತಾ ಇದೆ. ಇದಿಷ್ಟು G T versus M I ನ ಮ್ಯಾಚ್ ಡೇ ಪ್ರಿವ್ಯೂ ಆಯಿತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.